ಬಹಳ ಶ್ರಮಪಟ್ಟು ಈ ಚಿತ್ರವನ್ನು ನಿಷ್ಠೆಯಿಂದ ಕನ್ನಡಿಗರ ಮಡಲಿಗೆ ಕೊಟ್ಟಂಥ ನನ್ನ ಧ್ರುವ ಸರ್ಜಾ ಅವರೇ, ಚಿತ್ರತಂಡದ ಎಲ್ಲ ತಂತ್ರಜ್ಞರೇ, ಕಲಾವಿದರೇ, ತಾರಾ ಮೇಡಮ್ ಬಂದಿದ್ದಾರೆ, ನಮ್ಮ ಸೂರಪ್ಪ ಬಾಬು, ಮೆಹ್ತಾ ಅವರು, ಬಹಳಷ್ಟು ಜನ ಬಂದು ಇಲ್ಲಿ ಶುಭವನ್ನು ಕೋರೋದಕ್ಕೆ ಬಂದಿದ್ದೀರಾ. ಬಹುಶಃ ಕೋವಿಡ್ ಆದಮೇಲೆ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಂಥ ಚಿತ್ರ ಪೊಗರು. ಹೆಚ್ಚು ಹಣವನ್ನು ಖರ್ಚು ಮಾಡಿ ಈ ಚಿತ್ರ ನಿರ್ಮಾಣ ಮಾಡಿದ್ರು. ಮೊದಲನೇದಾಗಿ ನಾವೆಲ್ಲರೂ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕ ಸಂಘ ಎಲ್ಲರೂ ಕೂಡ ಒಟ್ಟಾಗಿ ಹೋಗಿ ಅವತ್ತು ತಾರಾ ಅವರು ಕೂಡ ನಮ್ಮ ಜೊತೆಗಿದ್ದರು. ಯಾರ್ಯಾರಿಗೆ ನೋವಾಗಿದೆ ಎಲ್ಲವನ್ನ ಮರೀರಿ. ನಾವೆಲ್ಲರೂ ಕೂಡ ಇವತ್ತು ಎಲ್ಲವನ್ನ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ಕನ್ನಡಿಗರ ಮನಸ್ಸಾಕ್ಷಿ ಇವತ್ತು ಸಾಕ್ಷಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ನಾವು ಯಾವತ್ತೂ ಯುದ್ಧ ಮಾಡೋರಲ್ಲ, ನಾವೆಲ್ಲವನ್ನ ಅನುಸರಿಸ್ಕೊಂಡು ಹೋಗೋರು. ಏನೋ ಆಗ್ತಾ ಇದ್ದಾಗ ಯುದ್ಧ ಮಾಡೋರು. ಆದರೆ ಇವತ್ತು ನಾವು ಎಲ್ಲರೂ ಕೂಡ ಒಂದಾಗಿ ಒಟ್ಟಾಗಿ ಯಾವ ಸಮಾಜವನ್ನು ಕೂಡ ತಿರಸ್ಕಾರ ಮಾಡದೇ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾಗಿದ್ದು ನಿರ್ದೇಶಕರ ಜವಾಬ್ದಾರಿ, ಹಾಗೆ ನಿರ್ಮಾಪಕರ ಜವಾಬ್ದಾರಿ ಕೂಡ. ಮತ್ತೊಮ್ಮೆ ಮಗದೊಮ್ಮೆ ನಾನು ಹೇಳ್ತೀನಿ, ಈ ಚಿತ್ರ ಇನ್ನೂ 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 ಯಶಸ್ವಿಯಾಗಲಿ. ಪ್ರೇಕ್ಷಕ ಮಹಾಶಯರು ಅವರು ಈ ಒಂದು ಚಿತ್ರವನ್ನು ಬೆಂಬಲಿಸಲಿ, ಹರಸಲಿ, ಹಾರೈಸಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕೂಡಲೇ ಬೆಳಿಗ್ಗೆ 10:30ಗೆ ನಾನು ಗಂಗಾಧರ್ ಅವರು ಅವ್ರ ಹತ್ರ ಹೋದಾಗ 4:30ಗೆ ಇದು ಕ್ಲಿಯರ್ ಆಗುತ್ತೆ, ನೀವೇನು ಟೆನ್ಷನ್ ತಗೋಬೇಡಿ ಅಂತ ಹೇಳಿ 4:30ಗೆ ಇದು ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು. ಕುಮಾರ್ ಬಂಗಾರಪ್ಪ ಅವರು 10:30ಗೆ ನಮ್ಗೆ ಈ ವಿಷಯನ ತಿಳಿಸಿದ್ರು. ಅವ್ರ ಮನೆಗೆ ನಾನು ಹಾಗೂ ಸರಾ ಗೋವಿಂದ್ ಅವರು ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಕೂಡ ಹೋಗಿ ಮೀಟ್ ಮಾಡಿದ್ದು. ಅವಾಗ ಅವರು ಕೊಟ್ಟ ಒಂದು ಭರವಸೆ, 5 ಗಂಟೆಗೆ ಸುಧಾಕರ್ ಅವರು ಪ್ರೆಸ್ ಮೀಟ್ ಕರೆದು ಗೋವಿಂದ ಸರ್ ವಾಣಿಜ್ಯ ಮಂಡಳಿ ಅವರೆಲ್ಲ ಹೋಗಿ ಅಲ್ಲಿ ಅನೌನ್ಸ್ಮೆಂಟ್ ಆಯಿತು. ಈ ಸಮಯದಲ್ಲಿ ಅವ್ರನ್ನು ಕೂಡ ನಾನು ಜ್ಞಾಪಿಸ್ಕೊಡೋಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನಾನು ಒಂದೆರಡು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಅದನ್ನು ಹೇಳಿದಾಗ ಒಂದು ತಂಡದಿಂದ ತಾಯಿಯಾಗಿ ಅಲ್ಲದೆ ಈ ಸಿನಿಮಾಗೆ ಚೆನ್ನಾಗಿ ಆಗಬೇಕು, ಚಿತ್ರರಂಗಕ್ಕೆ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನಗಳನ್ನು ಪಟ್ಟು ತಾವು ಕೂಡ ಅಲ್ಲಿ ಹೋಗಿ ಒಂದಷ್ಟು ಜನರ ಹತ್ರ ಮಾತಾಡಿ ಇವತ್ತು ಈ ಸಿನಿಮಾ ಯಶಸ್ಸಿಗೆ ಅವರು ಒಂದು ಮುಖ್ಯ ಕಾರಣ ಅಂತ ತಪ್ಪಾಗಲಾರ್ದು. ಸೊ ಹಾಗಾಗಿ ಅವರು ವೇದಿಕೆ ಮೇಲೆ ಕರೆದು ಒಂದೆರಡು ಮಾತಾಡೋಕ್ಕೆ.
ಯಾರಿಗೆ ಏನೇ ನೋವಾಗಿದ್ದು ಅದಕ್ಕೆ ತಕ್ಷಣ ಸ್ಪಂದಿಸಿ ಅದಕ್ಕೆ ಒಳ್ಳೆಯ ಒಂದು ಮತ್ತೆ ದಡಕ್ಕೆ ಸೇರಿಸಿದ ನಿರ್ದೇಶಕರಿಗೆ ಮತ್ತೆ ಈ ಚಿತ್ರದ ತಂಡದ ತಂತ್ರಜ್ಞರಿಗೆ ಮತ್ತೊಮ್ಮೆ ಪ್ರದರ್ಶಕರಿಗೆ ವಂದನೆಗಳು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮೊಟ್ಟ ಮೊದಲನೇ ವಾರನೇ ಸುಮಾರು 50 ಲಕ್ಷ ಶೇರ್ ಬರ್ತಾ ಇದೆ ಡಿಸ್ಟ್ರಿಬ್ಯೂಟರ್ಗೆ, ಅಂದರೆ ಪ್ರೊಡ್ಯೂಸರ್ಗೆ ದಾವಣಗೆರೆ ನಗರದಲ್ಲಿ. ಇದು 1 ಕೋಟಿ ರೂಪಾಯಿ ದಾಟೋದು ಏನು ಸಂಶಯ ಇಲ್ಲ ಗಂಗಾಧರ್ ಅವರೇ. ಪೊಗರು ಚಿತ್ರತಂಡಕ್ಕೆ ಅಭಿನಂದನೆಗಳು.
ನನಗೆ ಈ ಚಿತ್ರ ಪೂಜೆ ಆದಾದ್ರಿಂದ ಈ ಸಿನಿಮಾ ನಾನು ಮಾಡಬೇಕು ಶಿವಮೊಗ್ಗ ಅಂತ ನನ್ನ ಮನಸ್ಸಲ್ಲಿತ್ತು. ಈ ಕಾರಣಾಂತರದಿಂದ ಕೋವಿಡ್ರಿಂದ ಸ್ವಲ್ಪ ಉಳಿದಿತ್ತು. ಆದರೂ ನಾನು ಬಿಡಲಿಲ್ಲ. ಈ ಸಿನಿಮಾನ ತಗೊಳ್ಬೇಕು ಅನ್ನೋದು ಆಸೆ ಭಾಳ ಇತ್ತು. ಆ ಪ್ರಕಾರ ಸಿನಿಮಾ ತಗೊಂಡಿದ್ದೀನಿ. ನಿಜವಾಗ್ಲೂ ಇದೊಂದು ಶಿವಮೊಗ್ಗದಲ್ಲೆಲ್ಲ ಕರ್ನಾಟಕದಲ್ಲೇ ಭಾಳ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿದೆ. ನಾನು ತುಂಬ ಖುಷಿಯಿಂದ ಇದ್ದೀನಿ. ಈ ಚಿತ್ರ ಇನ್ನೂ ಯಶಸ್ವಿ ಆಗಲಿ ಅಂತೇಳಿ ಗಂಗಾಧರ್ ಅವರಿಗೆ ಒಳ್ಳೇದಾಗಲಿ, ನಮ್ಮ ಹೀರೋ ಧ್ರುವ ಸರ್ಜಾ ಅವರಿಗೂ ಒಳ್ಳೇದಾಗಲಿ ಅಂತ ಕೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದುವರೆಗೂ ಎಲ್ಲ ಆಲ್ ಶೋಸ್ ಫುಲ್ಸ್ ಇದೆ. ಈ ಕೋವಿಡಲ್ಲಿ ಈ ಥರ ಕಲೆಕ್ಷನ್ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ. ಆಲ್ ಶೋಸ್ ಫುಲ್ಸ್ ಇದೆ ಎರಡು ಚಿತ್ರಮಂದಿರದಲ್ಲಿ.
ಎಲ್ಲ ಕೋಟಿಗಟ್ಟಲೆ ಲೆಕ್ಕ ಹೇಳ್ತಾ ಇದ್ದಾರೆ. ಅದು ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಗಂಗಣ್ಣವ್ರ ಜೊತೆ ಎರಡನೇ ಚಿತ್ರ, ಏನೋ ಗೊತ್ತಿಲ್ಲ, ಎಲ್ಲ ಸಿನಿಮಾದಲ್ಲೂ ರಿಲೀಸ್ ಆಗಕ್ಕಿಂತ ಮುಂಚೆ ಗಂಗಣ್ಣವ್ರು ತಾಡಿ ಬಿಟ್ಕೊಂಡಿರ್ತಾರೆ, ರಿಲೀಸ್ ಆದ್ಮೇಲೆ ಶೇವ್ ಮಾಡ್ಕೊಳ್ಳೋ ಥರ ಹಾಕ್ತಾರೆ. ಅಂದ್ರೆ ಅವ್ರು ಮಾಡೋ ಚಿತ್ರಗಳ ಸಕ್ಸಸ್ ಆಗುತ್ತೆ ಅಂತ. ಸೊ ಇವತ್ತು ಪೊಗರು ಒಂದು ದೊಡ್ಡ ಮಟ್ಟದ ಯಶಸ್ಸನ್ನ ಕಂಡಿದೆ. ಯಾರು ನಿಜವಾಗ್ಲೂ ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟು ದೊಡ್ಡ ಮಟ್ಟಕ್ಕೆ ಕನ್ನಡ ಪ್ರೇಕ್ಷಕರು ಕೈ ಹಿಡಿತಾರೆ ಅಂತ. ಯಾವುದೇ ಕೋವಿಡ್ ಗಿವಿಡ್ ಎಲ್ಲ ಭಯನ್ನು ಬಿಟ್ಟು ಬಂದು ಪೊಗರು ಚಿತ್ರನ ಯಶಸ್ವಿಗೊಳಿಸಿದ್ದಾರೆ. ಎಲ್ರಿಗೂ ನಮ್ಮ ಪೊಗರು ತಂಡದಿಂದ ಕನ್ನಡದ ಅಭಿಮಾನಿಗಳಿಗೆ, ಸಿನಿಮಾ ಅಭಿಮಾನಿಗಳಿಗೆ ಧನ್ಯವಾದಗಳು.
Thank you guys for being here. Firstly, I just want to thank the whole Pogaru team, firstly for choosing me as one of the four villains. Thank you so much to Dhruva, you really showed me a lot of love and you've been very, very welcoming. To Nando Kishore, thank you. You've become a mentor to me and you've taught me so much. That experience was one of the most exciting experiences of my entire life. And again, to the Pogaru team, thank you for inviting me back here for the launch. It's been incredible. And this country is so unique in the way that you support your actors and your athletes and your fellow mankind, that there's a reason why I've fallen in love with it. There's a reason why my nickname is India's adopted son. That's because I'm totally in love with this country and the uniqueness from it. So, ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಎಲ್ಲ ಸಿನಿಮಾಗಳಲ್ಲಿ ಎಲ್ಲೋ ಒಂದು ಕಡೆ ಒಂದು ಸಮಸ್ಯೆ ಆಗ್ತಾ ಇತ್ತು. ಈ ಸಿನಿಮಾದಲ್ಲಿ ನನಗೆ ಗಂಗಾಧರ್ ಸರ್ ಪ್ರೊಡ್ಯೂಸರಿಂದ ಯಾವುದೋ ಒಂದು ತೊಂದರೆ ಆಗಲಿಲ್ಲ. ಯಾಕಂದ್ರೆ ನಮ್ ಕೇಳಿದ ಎಲ್ಲ ಪ್ರತಿಯೊಂದು ಡ್ಯಾನ್ಸರ್ಸ್ ಆಗಿರ್ಬೋದು, ಆಮೇಲೆ ನಮ್ಮ ಪ್ರಾಪರ್ಟೀಸ್ ಆಗಿರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ನಂಬರ್ ಆಫ್ ಡೇಸ್ ಆಗಿರ್ಬೋದು, ಎಲ್ಲಾನು ಪ್ರೊವೈಡ್ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಅದಕ್ಕೆ ಆ ಸಾಂಗ್ ಕ್ವಾಲಿಟಿ ಬಂದಿದೆ. ಈ ಸಾಂಗ್ ಇಷ್ಟು ಚೆನ್ನಾಗಿ ಕಾಣತ್ತಂದ್ರೆ ಧ್ರುವ ಸರ್ಜಾ ಸರೇ ಕಾರಣ. ಯಾಕಂದ್ರೆ ನಾವೆಲ್ಲರೂ ಒಂದೇ ಥರ ಹೇಳ್ಕೊಡ್ತೀವಿ, ಬಟ್ ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಅವ್ರ ಸ್ಕ್ರೀನ್ ಮೇಲೆ ಬಂದ್ಮೇಲೆ ಇದೇ ಬೇರೆ ಥರ ಕಾಣ್ತಾ ಇದೆ. ಅದಕ್ಕೆ ತುಂಬಾ thanks Dhruva Sarja sir. ಆಮೇಲೆ ನಾನು ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಸ್, ನನ್ನ ಜೊತೆಗೆ ಮಾಡಿದಂತಹ ಎಲ್ಲ ಕ್ಯಾಮ್ರಾಮನ್ ಆಗಿರ್ಬೋದು, ಆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ರಿಗೂ ತುಂಬಾ thanks. ನಮ್ಮ ಡ್ಯಾನ್ಸರ್ಸ್, ಅಸಿಸ್ಟೆಂಟ್ಸ್ಗೆ ಎಲ್ರಿಗೂ thanks.
ನೀನು 3.5 ವರ್ಷ ಕಷ್ಟಪಟ್ಟು ಯಾವ ತೊಂದರೆ ತಕರಾರು ಇಲ್ದಲೆ ಈಸಿಯಾಗಿ ರಿಲೀಸ್ ಮಾಡಿದೀಯಾ, ಅದಕ್ಕೆ ನಿಮ್ಗೆ ಅದ್ದೂರಿ ಅಂತ ಹೇಳ್ತೀನಿ. ಇದಕ್ಕೇನು ಹೇಳ್ತೀರಾ ತಾವು? ಸೊ ನಮ್ಮ ಡೈರೆಕ್ಟರ್ ಕೂಡ ಹಾಗೇನೆ, ಅವರು ಒಳ್ಳೊಳ್ಳೆ ಚಿತ್ರ ಕೊಟ್ಟಿದ್ದಾರೆ, ಇದನ್ನು ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ ಎಂದು ತಮಗೆಲ್ಲ ಗೊತ್ತಿದೆ. Thank you.
ಅಷ್ಟೇ, ಉದ್ದೇಶಪೂರ್ವಕವಾಗಿ ಏನೂ ಮಾಡಿಲ್ಲ. ಯಾರಿಗಾನ ಹರ್ಟ್ ಆಗಿದ್ರೆ ದಯವಿಟ್ಟು ನಿಮ್ಮ ಮನೆ ಮಗ ತಪ್ಪು ಮಾಡ್ದ ಅಂತ ಅನ್ಕೊಳ್ಳಿ. ಆ್ಯಂಡ್ ಇದನ್ನ ನಾನು ನಮ್ಮ ನಿರ್ದೇಶಕರು ಪಾಪ ಬಂದು ನಾನೇ ಮಾಡಿದ್ದು ಅಂತೆಲ್ಲ ಅವ್ರ ಮೇಲೆ ಹಾಕೊಂಡ್ರು. ಸರ್, ಪ್ರಾಬ್ಲಮ್ ಅಂತ ಬಂದಾಗ ಪಾಪ ನಿರ್ದೇಶಕರನ್ನ ಕಾರ್ನರ್ ಮಾಡೋದು ಬೇಡ, ಅದರಲ್ಲಿ ನಾನು ಭಾಗಿಯಾಗ್ತೀನಿ. ಸೊ ಈ ತಪ್ಪು ನಮ್ಗಳಿಂದ ಆಗಿದ್ರೆ ಕ್ಷಮೆ ಇರಲಿ ಅಂತ ಮತ್ತೊಮ್ಮೆ ಕೇಳ್ಕೊಂತೀನಿ ಅಷ್ಟೇ. Thank you so much. ಈ ಮ್ಯಾಟ್ರ್ ಮುಗೀತು. ಸೊ ಈಗ ಕಲೆಕ್ಷನ್ ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ತಿದ್ದೆ, ಸರ್ ಏನಾಯ್ತು ಸರ್, ಕಲೆಕ್ಷನ್ ಹೋಗ್ತಾ ಇದೆ ಸರ್ ಅಂತ. ಸರ್ ಬಹಿರಂಗವಾಗಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೋದು ಸರ್ ಅಂತ ನನಗೆ ಒಂದು ಪರ್ಮಿಷನ್ ಕೊಟ್ಟರು. ಸೊ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಹೋದೆ. ನೆನ್ನೆ ಮೊನ್ನೆ ಅಪ್ಲೋಡ್ ಮಾಡಿರಲಿಲ್ಲ, ಇವಾಗ ಈ ವಿಡಿಯೋ ನೋಡಿ ಖುಷಿ ಆಯಿತು. ಆ್ಯಂಡ್ ಈ ವಿಡಿಯೋಗೆ ಸಾಕಷ್ಟು ಜನ ಹಾರ್ಡ್ ವರ್ಕ್ ಮಾಡಿದರೆ, ಇಡೀ ಎಂಟೈರ್ ನಮ್ಮ ಟೆಕ್ನಿಷಿಯನ್ಸು, ಎಲ್ಲ ಆರ್ಟಿಸ್ಟ್ಗಳು, ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ VIPs ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. ನಾಳೆದು ಹೇಳಿದ್ನಲ್ಲ, ಹೊಸ ವರ್ಷ ಬರ್ತಾ ಇದೆ, 8 ನಿಮಿಷ ಸ್ಪೀಡ್ ಇರುತ್ತೆ. ಸೊ ಆ್ಯಂಡ್ ಇನ್ನೊಂದು, ನಾವು ಕಟ್ ಮಾಡಾದ್ಮೇಲೆ ಎಲ್ಲೂ ಜಂಪ್ ಇಲ್ಲ, ನಿಮ್ಗೆ ಗೊತ್ತೇ ಆಗಲ್ಲ. Yes, thank you so much. Jaya Anjaneya.